ಮನುಷ್ಯನಿಗೆ ಬಟ್ಟೆ ಉಡಬೇಕು ಅಂತ ಗೊತ್ತಿರಲಿಲ್ಲ, ಆಹಾರವನ್ನು ಬೇಯಿಸಿ ತಿನ್ನಬೇಕು ಅಂತ ಗೊತ್ತಿರಲಿಲ್ಲ. ಒಂದು ಕಡೆ ಓದಿದ್ದೆ ನಾನು, ಆಯಾ ಆಹಾರವನ್ನು ಬೇಯಿಸಿ ತಿಂದದ್ದು it was an accident ಅಂತ. ಹೇಗೆ ಅಂತ ಹೇಳಿದರೆ, ಒಂದು ಕಾಡಿಗೆ ಬೆಂಕಿ ಬಿದ್ದಿತ್ತು, ಆ ಬೆಂಕಿಯಲ್ಲಿ ಒಂದು ಹಂದಿ ಸತ್ತು ಹೋಗಿತ್ತು, ಸುಟ್ಟು ಹೋಗಿತ್ತು. ಅಲ್ಲೇ ಓಡಾಡ್ತಾ ಇರುವ ಜನರು ಆ ಸುಟ್ಟು ಹೋದ ಹಂದಿಯನ್ನು ನೋಡಿ ಒಬ್ಬ ಮುಟ್ಟಿದ. ಮುಟ್ಟಿದ ಕೂಡಲೇ ಸುಟ್ಟು ಹೋಗಿತ್ತು, ಬೆಂದು ಹೋಗಿತ್ತು, ಅವನ ಕೈ ಒಳಗೆ ಹೋಯಿತು. ಒಳಗೆ ಹೋದ ಕೂಡಲೇ ಬಿಸಿ ಜಾಸ್ತಿ ಆಯಿತು. ಆಗ ತಾನೇ ಸುಟ್ಟದ್ದು. ಆ ಬಿಸಿ ಜಾಸ್ತಿ ಆದಾಗ ಏನು ಮಾಡ್ತಾ, ಕೈ ಹೊರಗೆ ತೆಗೆದ. ಹೊರಗೆ ತೆಗೆದಂತ ತಣಿಬೇಕದು. ತಣಿಲಿಕ್ಕೆ ಸುಲಭ ಯಾವುದು? ಬಾಯಿಗೆ ಬೆರಳಿಡುದು. ಬಾಯಿಗೆ ಬೆರಳಿಟ್ಟ. ಬಾಯಿಗೆ ಬೆರಳಿಟ್ಟಾಗ ರುಚಿ ಜಾಸ್ತಿ ಗೊತ್ತಾಯ್ತು. ಅವತ್ತಿನಿಂದ ಗೊತ್ತಾಯ್ತು ಅಂದ್ರೆ ಊಟ ಮಾಡೋದು ಹೇಗೆ ಅಂತ. ಆದರೆ ನಮ್ಮ ದೇಶವನ್ನು ನೋಡಿದರೆ, ನಮ್ಮ ದೇಶದಲ್ಲಿ ಯಾವಾಗ ಹುಟ್ಟಿದ್ದು ಅಂತ ಗೊತ್ತಿಲ್ಲ. ಅತ್ಯಂತ ಪುರಾತನ ಸಾಹಿತ್ಯ ಯಾವುದು ಅಂತ ಕೇಳಿದರೆ ವೇದಗಳು ಅಂತ ಹೇಳ್ತಾರೆ. ಆ ವೇದಗಳಲ್ಲಿ ಮತ್ತೆ ಆದಿವೇದ ಯಾವುದು ಅಂತ ಕೇಳಿದರೆ ಋಗ್ವೇದ ಅಂತ ಹೇಳ್ತಾರೆ. ಆ ಋಗ್ವೇದದ ಮೊದಲ ಮಂತ್ರ ಯಾವುದು ಅಂತ ಕೇಳಿದರೆ ಅಗ್ನಿಮೀಳೆ ಪುರೋಹಿತಂ, ಅಗ್ನಿಯಿಂದ ಶುರು. ಎಂಥ ದೇಶ ಇದು! ಜಗತ್ತಿನ ವಿಕಾಸದ ಕಥೆಯನ್ನು ಕೇಳಬೇಕಾದ್ರೆ ಡಾರ್ವಿನ್ನ ಕಥೆ ಹೇಳ್ತೇವೆ ನಾವು. ಡಾರ್ವಿನ್ ಹೇಳಿದಂಥದ್ದು ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್, ಬದುಕಬೇಕಾ ಪೆಟ್ಟು ಮಾಡು. ಪೆಟ್ಟು ಮಾಡಿದ್ರೆ ಮುಂದಿನದೇನು? ಸರ್ವೈವಲ್ ಆಫ್ the fittest, ತಾಕತ್ತಿದ್ದವ ಬದುಕ್ತಾನೆ. ನಮ್ಮ ದೇಶದಲ್ಲಿ ಏನು ಹೇಳಿದರು? ಹೋರಾಟ ಅಲ್ಲ. ವಿಕಾಸದ ಕಥೆ ಕೇಳಿದರೆ ಗಾಬರಿ ಆಗ್ತದೆ ನಮಗೆ. ವಿಕಾಸ ಹೇಗಾಯ್ತಂತೆ? ಮನುಷ್ಯ ಹೇಗೆ ಹುಟ್ಟಿದ? ನಮ್ಮ ಉಪನಿಷತ್ತುಗಳು ಹೇಳ್ತದೆ ಏಕೋಹಂ, ನಾನೊಬ್ಬನೇ ಇದ್ದೇನೆ ಅಂತ. ಮೊದಲಿದ್ದದ್ದು ಯಾವುದೋ ಒಂದು ಶಕ್ತಿ, ಅದನ್ನು ದೇವರು ಅಂತ ಹೇಳಿ ಭಗವಂತ ಏನು ಬೇಕಾದ್ರೆ ಹೇಳಿ, ಸಮಥಿಂಗ್ ಗ್ರೇಟ್, ಅದೇನೋ ಗೊತ್ತಿಲ್ಲ, ಅದು ಮಾತ್ರ ಇತ್ತು. ಆದರೆ ಭಗವಂತನೇ ಅನ್ನಿಸಿದಂತೆ ಏಕೋಹಂ, ನಾನು ಒಬ್ಬನೇ ಇರೋದು ಒಳ್ಳೇದಲ್ಲ, ಬಹುಶ್ಯಾಮ ತುಂಬ ಆಗಬೇಕು. ತುಂಬ ಆಗಬೇಕಾದ್ರೆ ವಿಕಾಸ ಆಗಬೇಕಲ್ಲ. ವಿಕಾಸ ಹೇಗಾಯ್ತಂತೆ? ಭಗವಂತನಿಂದಾಯಿತು. ಆತ್ಮನಃ ಆಕಾಶ ಸಂಭೂತಃ, ಮೊದಲು ಹುಟ್ಟಿಕೊಂಡದ್ದು ಆಕಾಶ. ಒಂದೇ ಗುಣ ಅದಕ್ಕೆ. ನೋಡಿ ಎಂಥ ವೈಜ್ಞಾನಿಕ ವಿಕಾಸ. ಆಕಾಶಕ್ಕಿರುವುದು ಶಬ್ದಗುಣ ಮಾತ್ರ. ಆಕಾಶಾತ್ ವಾಯು, ಅದಕ್ಕೆ ಎರಡು ಗುಣ, ಶಬ್ದ ಮತ್ತು ಸ್ಪರ್ಶ. ವಾಯೋರಗ್ನಿ, ಅದಕ್ಕೆ ಮೂರು ಗುಣ, ಶಬ್ದ, ಸ್ಪರ್ಶ ಮತ್ತು ಕಣ್ಣಿಗೆ ಕಾಣ್ತದೆ. ಅಗ್ನೇ ರಾಪಃ, ಅದಕ್ಕೆ ಮುಂದಿನದ್ದು ನೀರು. ನೀರಿಗೆ ಈ ಮೂರು ಗುಣಗಳ ಜೊತೆಗೆ ಇನ್ನೊಂದು ಗುಣ. ನಮಗೆ ಕೆಮಿಸ್ಟ್ರಿ ಪಾಠದಲ್ಲಿ ಹೇಳ್ತಾರೆ, water is colourless, tasteless, odourless ಅಂತ. ಆ ಟೇಸ್ಟ್ಲೆಸ್ನೆಸ್ ಎಂಬ ಟೇಸ್ಟ್ ಉಂಟಲ್ಲ, ಅದು ಆ ನೀರಿನ ಗುಣ. ಅಧ್ಯ ಪೃಥ್ವಿ, ಅಲ್ಲಿಂದ ಮಣ್ಣು ಭೂಮಿ, ಅದಕ್ಕೆ ನಾಲ್ಕು ಗುಣಗಳ ಜೊತೆಗೆ ಪರಿಮಳ ಸಹ. ಪೃಥ್ವಿ ಸಗಂಧ ಪರಿಮಳ, ಪೃಥಿವ್ಯ ಓಷಧೀಭ್ಯ, ನಮ್ಮೆಲ್ಲ ಸಸ್ಯ ಸಂಪತ್ತು, ಓಷಧೀಭ್ಯೋ ಅನ್ನಂ, ಅಲ್ಲಿಂದ ನಾವು ತಿನ್ನುವಂಥ ಆಹಾರ. ಆಹಾರದ ನಂತರ ಕೊನೆಯ ಭಾಗ ಮನುಷ್ಯ. ಇದು ವಿಕಾಸದ ಕಥೆ. ಯಾವ ಕಥೆಯನ್ನು ಒಪ್ಪಬೇಕು? Struggle for existence. ನಮ್ಮಲ್ಲಿ ಹೇಳಿದರು ಅಹಂ ಬ್ರಹ್ಮಾಸ್ಮಿ.